ಹಲೋ ಸ್ನೇಹಿತರೆ ನಮಸ್ಕಾರ ಸ್ವಾಗತ ಸುಸ್ವಾಗತ ಸೊ ಇವತ್ತೊಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ ಏಕೆಂದ್ರೆ ಇದು ತುಂಬ ಜನಕ್ಕೆ ಗೊತ್ತಿರಲ್ಲ ಭಾಳ ಕನ್ಫ್ಯೂಷನ್ ಆಗುತ್ತೆ ಇವನ್ ತುಂಬ ಓದಿದವ್ರಿಗೂ ಸಹ ಕಷ್ಟನೇ ಏನಂದ್ರೆ ನಮ್ಮ ಜಮೀನ್ ಇರುತ್ತೆ ನಮ್ದು ಸೈಟ್ ಇರುತ್ತೆ ಅಥವಾ ಏನೋ ಒಂದು ಜಾಗ ಇರುತ್ತೆ ಅದ್ರದ್ದು ಸುಮಾರು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಪೌತಿ ಖಾತೆ ಪೋಡಿ ಪಹಣಿ ಟಿಪ್ಪಣಿ ಆಕಾರ ಬಂದು ಅದ್ದುಬಸ್ತು ಕರಾಬು ಮತ್ತು ಜಮೀನು ವಂಶಾವಳಿ ಹೀಗೆ ಅನೇಕ ಡಾಕ್ಯುಮೆಂಟ್ಸ್ ಬಗ್ಗೆ ನಮಗೆ ಕರೆಕ್ಟಾಗಿ ಗೊತ್ತಿರಲ್ಲ ಸೊ ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಹೊಸ್ದ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಪ್ರೆಸ್ ಮಾಡಿ ಸೊ ನಿಮ್ಮ ಸಪೋರ್ಟ್ ಇದ್ದರೆ ನಾವು ಹೇಳೋಕ್ಕಾಗೋದು ಅಥವಾ ಹುಡ್ಕೋಕ್ಕಾಗದು ಯಾಕೆಂದ್ರೆ ನಾವು ಇನ್ಫಾರ್ಮೇಟಿವ್ ವಿಡಿಯೋ ಕೊಟ್ಟರೆ ಯಾರೂ ಸಪೋರ್ಟೇ ಮಾಡಲ್ಲ ಅದೊಂದು ಭಾಳ ಬೇಜಾರಿದೆ ಇರಲಿ ಬಟ್ ನಮ್ಮ ಪ್ರಯತ್ನ ನಾನು ಮಾಡ್ತಾ ಇರ್ತೀನಿ ಸೊ ರೈತರಿಗೆ ಜನ ಜನರಲ್ಲಿ ನೋಡಿ ಸುಮಾರು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ತಾರೆ ಅದರಲ್ಲಿ ಮುಖ್ಯವಾಗಿ ಪೌತಿ ಖಾತೆ ಅಂದ್ರೇನು ಪೋಡಿ ಅಂದ್ರೇನು ಟಿಪ್ಪಣಿ ಅಂದ್ರೇನು ಆಕಾರ ಬಂದ್ ಅದ್ಬಸ್ತು ಅಂದ್ರೆ ಏನು ಖರಾಬ್ ಜಮೀನು ಅಂದ್ರೇನು ಸೊ ಈ ಈ ಥರ ತುಂಬ ಇಂಪಾರ್ಟೆಂಟ್ ವಿಷಯಗಳಿರುತ್ತೆ ಸೊ ಬನ್ನಿ ಅದನ್ನು ಸಿಂಪಲ್ ಆಗಿ ತಿಳ್ಕೊತಾ ಹೋಗೋಣ ಪೌತಿ ಖಾತೆ ಅಂದರೆ ಏನಪ್ಪ ಪಿತ್ರಾರ್ಜಿತ ಆಸ್ತಿಯ ಹಕ್ಕನ್ನ ರೈತರು ತಮ್ಮ ಹೆಸರಿಗೆ ವರ್ಗಾವಣೆ ಮಾಡ್ಕೊಳ್ಳೋ ಒಂದು ಪ್ರತಿಕ್ರಿಯೆನ ಅಂದ್ರೆ ಹೆಸರಿನ ಖಾತೆ ಅಂತ ಹೇಳ್ತಾರೆ ಅಂದ್ರೆ ಮುಖ್ಯವಾಗಿ ಪಿತ್ರಾರ್ಜಿತ ಅಂದ್ರೆ ನಿಮ್ಮ ತಾತ ಅವ್ರ ಕಡೆಯಿಂದ ಹಂಗ್ ಬಂದಿರುತ್ತಲ್ಲ ಅದು ಇದು ಪತ್ನಿ ಅಥವಾ ಮಕ್ಕಳಿಗೆ ವರ್ಧ ವರ್ಗಾವಣೆ ಹಾಕ್ಬೇಕಾದ್ರೆ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಈಗ ಪಿತ್ರಾರ್ಜಿತ ಆಸ್ತಿ ಹಕ್ಕು ಅಂದ್ರೆ ತಮ್ಮ ಕುಟುಂಬಕ್ಕೆ ಅಂದ್ರೆ ಪತ್ನಿ ಅಥವಾ ಮಕ್ಕಳಿಗೆ ವರ್ಗಾವಣೆ ಮಾಡ್ಬೇಕಾದ್ರೆ ನಿಯಮದ ಪ್ರಕಾರ ಯಾವುದೇ ವ್ಯಕ್ತಿ ಅವರು ಅಂದ್ರೆ ಸಾವನ್ನಪ್ಪಿದಾಗ ಇಪ್ಪತ್ತೆಂಟು ದಿನಗಳ ಒಳಗಡೆ ಸಂಬಂಧಪಟ್ಟಂತಹ ಗ್ರಾಮ ಅಂತ ಏನ್ ಹೇಳ್ತೀವಿ ವಿಲೇ ವಿಲೇಜ್ ಅಕೌಂಟೆಂಟ್ ಅಂತ ಏನು ಹೇಳ್ತೀವಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ಮರಣ ಪ್ರಮಾಣ ಪತ್ರ ತಗೊಂಡು ಒಂದು ವರ್ಷ ಸಾರಿ ಅವ್ರಿಗೆ ಕೊಟ್ಟು ಒಂದು ವರ್ಷದ ಒಳಗಾಗಿ ತಹಶೀಲ್ದಾರ್ಗೆ ಸಹ ಕೊಡಬೇಕಾಗುತ್ತೆ ಒಂದು ವರ್ಷದ ಮೇಲ್ಪಟ್ಟ ಪ್ರಕರಣಗಳಿಗೆ ಜೆ ಎಂ ಎಫ್ ನ್ಯಾಯಾಲಯದ ಮೂಲಕ ಮರಣ ಪತ್ರ ಪಡ್ಕೊಂಡು ಪೌತಿ ಖಾತೆನ ಪಡ್ಕೊಳ್ಳೋದಕ್ಕೆ ಅರ್ಜಿನ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ ಅಂದ್ರೆ ಗೊತ್ತಾಯ್ತಲ್ಲ ಪೌತಿ ಖಾತೆ ಅಂದ್ರೆ ಪಿತ್ರಾರ್ಜಿತ ಇನ್ ಕೇಸ್ ಇದ್ರೆ ಓಕೆ ಇಲ್ಲ ಅಂದ್ರೆ ಈ ರೀತಿ ಜೆ ಎಂ ಎಫ್ ನಾಲಯ ಮೂಲಕ ಮರಣ ಪ್ರಮಾಣ ಪತ್ರ ಪತ್ರ ಪಡ್ಕೊಂಡು ನೀವು ಮಾಡ್ಕೋಬೇಕಾಗತ್ತೆ ಎರಡನೇದ್ ಬಂದು ಪೋಡಿ ಅಂತ ಅಂದ್ರೆ ಏನಪ್ಪಾ ಸಂಬಂಧಿಗಳ ಆಸ್ತಿ ವಿಭಾಗ ಮಾಡ್ಕೊಳ್ಬೇಕಾದ್ರೆ ಅಂದ್ರೆ ನಾವು ಅಣ್ತಮ್ದಿರು ಅಥವಾ ಸಂಬಂಧಿಗಳು ಆಸ್ತಿನ ವಿಭಾನ ವಿಭಾಗ ಮಾಡ್ಕೋಬೇಕಾದ್ರೆ ಜಮೀನಿನ ನಕ್ಷೆ ಅಂತ ಏನ್ ಹೇಳ್ತೀವಿ ಆ ನಕ್ಷೆ ಚೆಕ್ ಪಂದಿ ರಚಿಸಿ ಪಾಣಿಲಿ ಹೆಸರನ್ನ ದಾಖಲೆ ಮಾಡಬೇಕಾಗುತ್ತೆ ಅದನ್ನ ಪೋಡಿ ಅಂತ ಕರೀತಾರೆ ಇನ್ನೊಂದು ರೀತಿಯಲ್ಲಿ ಹೇಳೋದಾದ್ರೆ ಬಹು ಮಾಲೀಕತ್ವದ ಪಾಣಿನ ಏಕ ವ್ಯಕ್ತಿ ಹೆಸರಲ್ಲಿ ತಯಾರಿಸೋದಕ್ಕೋಸ್ಕರ ಅಂದ್ರೆ ತುಂಬ ಪಾಣಿಲಿ ಹೆಸರುಗಳಿರ್ತವೆ ಅವ್ರದೆಲ್ಲ ತೆಗೆದುಬಿಟ್ಟು ಒಬ್ರ ಹೆಸರಿಗೆ ಪಾಣಿ ಮಾಡ್ಕೊಳ್ಳೋದಕ್ಕೆ ಪೋಡಿ ಅಂತ ಕರಿತೀವಿ ನೆಕ್ಸ್ಟ್ ಬಂದು ಅದ್ಬಸ್ತು ಅಂದ್ರೆ ಏನಪ್ಪಾ ರೈತರ ಹೆಸರಿಗೆ ಪೋಡಿಯಾದಂಥ ಜಮೀನ ಬೇರೆಯವರಿಂದ ಒತ್ತುವರಿ ಆಗದೆ ಆಗಿದ್ರೆ ಅಳತೆ ಮಾಡಿ ಅದನ್ನು ಕರೆಕ್ಟಾಗಿ ನಿಖರವಾಗಿ ಗುರುತ್ ಮಾಡೋದಕ್ಕೆ ಜಮೀನನ್ನು ಬಂದೋಬಸ್ತ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಪ್ರಕ್ರಿಯೆನ ನಾವು ಅದ್ಬಸ್ತು ಅಂತ ಕರಿತೀವಿ ಜಮೀನಿನ ಯಾರ್ಯಾರೋ ಒತ್ತುವರಿ ಮಾಡ್ಕೊಂಡಿದ್ರೆ ಹಾಗು ಎಷ್ಟು ಜಮೀನು ಒತ್ತುವರಿ ಆಗಿದೆ ಅಂತ ಒಂದು ತಿಳ್ಕೊಳ್ಳೋದು ಏನಂತ ಹೇಳ್ತೀವಿ ಆ ಕೆಲಸಕ್ಕೆ ನಾವು ಅದ್ದುಬಸ್ತು ಅರ್ಜಿನ ಸಲ್ಲಿಸಿ ನಾವು ಪಡ್ಕೋಬಹುದಾಗಿತ್ತೆ ಅಂದ್ರೆ ನಮ್ಮ ಅಕ್ಕಪಕ್ಕದಲ್ಲಿ ಯಾರ್ಯಾರು ಒತ್ತುವರಿ ಮಾಡಿದ್ರೆ ಅದ್ದುಬಸ್ತು ಮುಖಾಂತರ ಅದನ್ನ ವಾಪಸ್ ಪಡ್ಕೋಬೋದು ಪಹಣಿ ಅಂತ ಏನು ಹೇಳಿದ್ರೆ ಮುಖ್ಯವಾಗಿ ಪಾಣಿ ಜನರಿಗೆ ಗೊತ್ತಿರುತ್ತೆ ಬಟ್ ಆದರೂ ತಿಳ್ಕೊಳ್ಳೋಣ ಜಮೀನು ಯಾರ ಹೆಸ್ರಲ್ಲಿದೆ ಎಂಬುದನ್ನು ತಿಳಿಸೋದಕ್ಕೆ ಪಾಣ ಪಹಣಿ ಅಂತ ಕರಿತೀವಿ ಇದಕ್ಕೆ ಆರ್ ಟಿ ಸಿ ಸಹ ಅಂತ ಕರಿತೀವಿ ಇದರಲ್ಲಿ ಜಮೀನಿನ ಹೆಸರಲ್ಲಿ ರೈತರ ಹೆಸರು ಅಥವಾ ಓನರ್ ಹೆಸರು ಸರ್ವೆ ನಂಬರ್ಗಳು ಖರಾಬ್ ಜಮೀನು ಬಳೆ ವಿವರ ಹಾಗೆ ಬೆಳೆ ನೆಮ್ಮನೆ ಹೀಗೆ ಅನೇಕವಾದಂಥ ವಿಷಯಗಳು ಈ ಒಂದು ಪಾಣಿಲಿ ಇನ್ಫಾರ್ಮೇಷನ್ನು ಇರುತ್ತೆ ಸೊ ನಾವು ಪಾಣಿ ತೆಗೆದು ನೋಡಿದ್ರು ಸಹ ಗೊತ್ತಾಗುತ್ತೆ ನೆಕ್ಸ್ಟ್ ಮುಖ್ಯವಾಗಿ ಖರಾಬ್ ಜಮೀನು ಅಂತ ಅಂದ್ರೆ ಏನು ಖರಾಬ್ ಜಮೀನು ಅಂದ್ರೆ ಜಮೀನುಗಳಲ್ಲಿ ಪ್ರಕೃತಿ ದಕ್ತವಾಗಿ ಅಂದ್ರೆ ನ್ಯಾಚುರಲ್ ಆಗಿ ಬಂದಿರುವಂತಹ ಒಂದು ಜಾಗಗಳು ಹಳ್ಳಹಾರಿಯ ಕೋ ಇರ್ಬೋದು ರಾಜ್ ಕಾಲುವೆ ಇರ್ಬೋದು ಸಾರ್ವಜನಿಕ ಬಳಕೆ ರೋಡ್ ಇರ್ಬೋದು ಕಾಲ್ದಾರಿ ಇರ್ಬೋದು ಅಥವಾ ಪಾಳ್ ಬಿದ್ದಿರೋ ಜಾಗ ಇರ್ಬೋದು ಅಥವಾ ಬಿ ಖರಾಬ್ ಜಮೀನು ಅಂತಾನೆ ಹೇಳ್ತಾರೆ ಸೊ ಇನ್ನು ಹೇಳ್ಬೇಕು ಅಂದ್ರೆ ನೀವು ಗೋಮಾಲ್ಗಳು ಗೋಮಾಳ ಅಂತ ಹೇಳ್ತೀವಲ್ಲ ಈಗ ದಾರಿ ರೋಡ್ ಬಿಟ್ಟಿರ್ತಾರೆ ಸೊ ಅವೆಲ್ಲದನ್ನು ಸಹ ಖರಾಬ್ ಜಮೀನು ಅಂತ ಕರೀತಾರೆ ಸ್ನೇಹಿತರೆ ಸೊ ಇಂಥ ಜಮೀನುಗಳು ಆಯಾ ಸರ್ವೆ ನಂಬರ್ಗಳ ವ್ಯಾಪ್ತಿಲಿ ಇಷ್ಟು ಕುಂಟೆ ಅಂತ ಬರ್ದಿರ್ತಾರೆ ಆಲ್ರೆಡಿ ಈಗ ನಮ್ದೊಂದು ನೀವು ಪಾಣಿ ತೆಗೆದು ನೋಡಿದ್ರೆ ನಿಮ್ಮ ಜಮೀನು ಪ್ಲಸ್ ಆ ಖರಾಬ್ ಜಮೀನು ಅವು ಮೆನ್ಷನ್ ಆಗಿರುತ್ತೆ ಸುಮಾರು ಜನ ನಾವು ನೋಡ್ತಿರ್ತೀವಿ ಈಗ ಸೈಡ್ ತಗೊಂಡಿರ್ತಾರೆ ಅದು ಖರಾಬ್ ಜಮೀನು ಆಗಿರುತ್ತೆ ಅಂದರೆ ರಾಜಕೀಲ ಹೋಗಿರುತ್ತೆ ಅಥವಾ ರೋಡ್ ಇರುತ್ತೆ ಹಂಗೆ ಸೊ ಅವೆಲ್ಲ ನೀವು ಡೀಟೇಲ್ ಆಗಿ ಚೆಕ್ ಮಾಡ್ಕೋಬೇಕಾಗುತ್ತೆ ಖರಾಬ್ ಜಮೀನು ಅಂತ ಅಂದರೆ ಏನು ಅಂತ ಇನ್ನೊಂದು ಮುಖ್ಯವಾದಂತಹ ಅಂಶ ಏನಪ್ಪಾ ಅಂದ್ರೆ ಟಿಪ್ಪಣಿ ಅಂತ ಕರೀತಾರೆ ಟಿಪ್ಪಣಿ ಅಂದ್ರೆ ಏನಪ್ಪಾ ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿ ರಾಜ್ಯದ ಜಮೀನುಗಳನ್ನ ಸರ್ವೆ ಮಾಡ್ಬೇಕ ಮಾಡಿದ್ರಂತೆ ಮಾಡಿದಾಗ ಸ್ವತಂತ್ರ ನಂತರ ಮತ್ತೆ ಅದನ್ನ ಜಮೀನನ್ನ ಅಳತೆ ಮಾಡಿದರೆ ಸ್ವತಂತ್ರ ಪೂರ್ವ ಮತ್ತು ಸ್ವತಂತ್ರ ನಂತರ ಮಾಡಲಾದಂತಹ ಅಳತೆಗಳು ಕೆಲವು ತಪ್ಪುಗಳನ್ನ ಸರಿಪಡಿಸ್ಲಾಗಿದೆ ಆ ರೀತಿ ಸರ್ವ ಅದನ್ನೆಲ್ಲ ಸರಿಪಡಿಸಿರುವಂತದನ್ನೇ ಟಿಪ್ಪಣಿ ಅಂತ ಕರಿತಾರೆ ಸ್ನೇಹಿತರೆ ನೆಕ್ಸ್ಟ್ ಇನ್ನೊಂದು ಮುಖ್ಯವಾದಂಥ ಅಂಶ ವಿಶೇಷ ಅಂದ್ರೆ ಆಕಾರ ಬಂದ್ ಅಂತ ಹೇಳ್ತಾರೆ ಆಕಾರ ಬಂದ್ ಬಂದ್ರಂದ್ರೆ ಜಮೀನಿನ ಅಂತಿಮ ವಿಸ್ತರಣವನ್ನ ಆಕಾರ ಬಂದ್ ಅಂತ ಕರೀತಾರೆ ಆಕಾರ ಬಂದ್ ಸಹ ನೋಡ್ಲು ಪಾಣಿ ಅಂತನೆ ಕಾಣುತ್ತೆ ಇದರಲ್ಲಿ ಇಪ್ಪತ್ತೆಂಟು ಸಾರಿ ಇಪ್ಪತ್ತೊಂಬತ್ತು ಕಾಲಂಗಳು ಇರುತ್ತೆ ಸ್ನೇಹಿತರೆ ಇದರಲ್ಲಿ ಇದು ಸಹ ನೋಡೋದಕ್ಕೆ ಪಾಣಿ ತರನೇ ಕಾಣತ್ತೆ ಆಕಾರ ಬಂದು ಹಾಗೇನೆ ಮುಟೇಶನ್ ಮುಟೇಶನ್ ಅನ್ನೋದು ಬಹಳ ಇಂಪಾರ್ಟೆಂಟ್ ನೀವು ಮುಟೇಶನ್ ಅನ್ನ ಅಂದ್ರೆ ವರ್ಷ ವರ್ಷ ನೀವು ತಗತಿದ್ರೆ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ ಮುಟೇಶನ್ ಪ್ರಾಪರ್ಟಿ ಅಂತ ಏನಂದ್ರೆ ಆಸ್ತಿ ಜಮೀನು ಯಾರಿಂದ ಯಾರಿಗೆ ಪ್ರಾಪರ್ಟಿ ವರ್ಗಾವಣೆ ಆಗಿದೆ ಎಂಬುದನ್ನು ತಿಳಿಸೋದಕ್ಕೋಸ್ಕರ ಈ ಒಂದು ಮುಟೇಷನ್ ಸಿಗುತ್ತೆ ಇದು ಗಿಫ್ಟು ಸೇಲು ವಿಲ್ಲು ಮತ್ತು ಉತ್ತರಾಧಿಕಾರ ಎಲ್ಲ ಬರುವಂತ ಎಲ್ಲ ವರ್ಗಾವಣೆಯಿಂದ ಬರುವಂತ ಇನ್ಫಾರ್ಮೇಶನ್ ನ ಈ ಒಂದು ಮುಟೇಶನ್ ನಮ್ಗೆ ತಿಳಿಸುತ್ತೆ ಸ್ನೇಹಿತರೆ ಸೊ ನಾನು ಆಗ್ಲಿ ಹೇಳಿದಾಗೆ ಮುಟೇಶನ್ ಬಹಳ ಇಂಪಾರ್ಟೆಂಟ್ ಯಾಕೆಂದ್ರೆ ನಮಗೆ ಗೊತ್ತಿಲ್ದಂಗೆ ಎಷ್ಟೋ ಜಮೀನುಗಳು ಬೇರೆ ಬೇರೆ ಹೋಗ್ಬಿಟ್ಟಿರ್ತವೆ ಹಾಗಾಗಿ ನೀವು ಮೊಟೇಷನ್ನ ಅವಾಗ ಅವಾಗ ತೆಗೆಸಿ ನೋಡ್ತಾ ಇರ್ಬೇಕಾಗುತ್ತೆ ವಂಶವೃಕ್ಷ ಈಗ ವಂಶವೃಕ್ಷನೂ ಬಹಳ ಇಂಪಾರ್ಟೆಂಟ್ ಆಗಿದೆ ವಂಶವೃಕ್ಷ ಅಂದರೆ ವಂಶ ನಮ್ಮ ವಂಶದ ಮೂಲ ಅಥವಾ ಅದರ ಬೆಳವಣಿಗೆ ಅಲ್ಲಿನ ಕವಲುಗಳು ಹೀಗೆ ಅನೇಕ ಕುಟುಂಬದಲ್ಲಿ ಹುಟ್ಟಿದಂಥವರು ಮೃತಪಟ್ಟವಂಥವರು ಎಲ್ಲ ಹೆಸರಿನಲ್ಲಿ ಬರುವಂಥ ಜಮೀನಿನ ಡೀಟೇಲು ಹಾಗೆಯೇ ವಿದ್ಯಾರ್ಥಿ ಉದ್ಯೋಗ ವೃತ್ತಿ ಮೊದಲಾದಂಥ ಸಮಗ್ರ ಸಮಗ್ರ ಮಾಹಿತಿಗಳನ್ನೂ ಸಹ ಈ ಒಂದು ವಂಶವೃಕ್ಷದಲ್ಲಿ ಪಡ್ಕೋಬೋದು ನಾವು ಅಂದರೆ ಓವರ್ ಆಲ್ ಹೇಳ್ಬೋದು ಅಂದರೆ ಲೈಕ್ ಚಾರ್ಟ್ ಎಲ್ಲಿಂದ ಶುರು ಆಗ್ತಿದೆ ಎಲ್ಲಿಗೆ ಹೆಂಡಾಗ್ತಾಯಿದೆ ಯಾರು ಏನು ಮಾಡ್ತಾರೆ ಅನ್ನೋ ಒಂದು ಡೀಟೇಲ್ಸ್ ಆಗಿದೆ ಸ್ನೇಹಿತರೆ ಈ ಒಂದು ವಂಶವೃಕ್ಷ ಸೊ ಈ ವಿಷಯ ನಿಮಗೆ ತುಂಬ ಇಂಪಾರ್ಟೆಂಟು ಆ್ಯಕ್ಚುಲಿ ಎಲ್ಲರಿಗೂ ಶೇರ್ ಮಾಡಿ ನಾರು ಯಾರು ಇಗ್ನೋರ್ ಮಾಡಬೇಡಿ ಈ ಒಂದು ಎಲ್ಲ ಡೀಟೇಲ್ಸ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಷಯನ ಮುಗಿಸ್ತಾ ಇದ್ದೀನಿ ಹಾಗೆ ಹೆಚ್ಚೆಚ್ಚು ಲೈಕ್ ಮಾಡಿ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ ನಮಸ್ಕಾರ